ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸೀತಾರಾಮ ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ರಾಮ್ ಸೂರ್ಯ ಹತ್ರ ಹೋಗಿ, ಯಾಕೆ ಟೆನ್ಷನ್ ತಗೊಳ್ತಾ ಇದ್ದೀರಾ, ಆರಾಮಾಗಿ ಇರೋದು ತಾನೇ, ನೋಡಿ ಬಿ ಪಿ ಎಷ್ಟು ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ಆಗ ಸೂರಿ, ನಿನ್ನ ಮದುವೆ ಆಗೋವರೆಗೂ ಹೀಗೆ ಕಣೋ, ಸೀತಾ ಮನೆಯವರನ್ನ ಕರೆಸು, ನಾನು ಅವರ ಜೊತೆ ಮಾತಾಡಬೇಕು, ಯಾರ್ಯಾರು ಇದ್ದಾರೆ ಅಂತ ಎಲ್ಲಾನು ತಿಳ್ಕೋಬೇಕು ಅಂತ ಹೇಳಿದ್ರೆ ಆಗ ರಾಮ್, ತಿಳ್ಕೊಳಕ್ಕೆ ಏನಿದೆ ತಾತ, ಯಾರ್ಯಾರು ಇದ್ದಾರೆ ಅನ್ನೋದು ನಿಮಗೆ ಗೊತ್ತು, ಸೀತಾ ಮತ್ತು ಸಿಹಿ ಅಂತ ಹೇಳಕ್ಕೆ ಹೋಗ್ತಾರೆ. ಆಗ ಭಾರ್ಗವಿ, ಇವಾಗ ಬೇಡ ಅಪ್ಪು, ಮಾವಯ್ಯ ರೆಸ್ಟ್ ಮಾಡಲಿ, ನೀನು ಸ್ವಲ್ಪ ಹೊರಗಡೆ ಬಾ ಅಂತ ಕರೀತಾರೆ. ಆಗ ಸೂರ್ಯ ಅವರು ಭಾರ್ಗವಿ ಚಿಕ್ಕಿನೇ ಹೇಳಿದ್ದಾರೆ ಅಲ್ವಾ, ನಾಳೆ ಸೀತನ ಮನೆಗೆ ಕರೆಸು ಅಂತ ಸೂರಿ ಹೇಳಿದ್ರೆ ಆಗ ರಾಮ್, ಆಯ್ತು ತಾತ ನಾನು ಕರೆಸ್ತೀನಿ, ನೀವು ಆರಾಮಾಗಿ ಇರಿ ಅಂತ ಹೇಳಿ ಭಾರ್ಗವಿ ಹತ್ರ ರಾಮ್ ಹೋಗ್ತಾರೆ. ಭಾರ್ಗವಿ, ಅಪ್ಪು ಬಾ ಇಲ್ಲಿ, ಒಂದು ಧರ್ಮ ಸಂಕಟ ಬಂದಿದೆ, ನಿನಗೆ ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಾನೆ ಇಲ್ಲ, ನಾನೇ ಎಲ್ಲಾನು ಸರಿ ಮಾಡ್ತೀನಿ ಅಂದ್ಕೊಂಡಿದ್ದೆ, ಮಾವಯ್ಯ ಸೀತಾನ ಕರ್ಕೊಂಡ್ ಬಾ ಅಂತ ಹೇಳಿದ್ದಾರೆ, ನೀನು ಕರ್ಕೊಂಡ್ ಬರೋದಾದ್ರೆ ಸೀತಾ ಒಬ್ಬರನ್ನೇ ಮಾತ್ರ ಕರ್ಕೊಂಡ್ ಬಾ, ಸೀತಾಗೆ ಒಬ್ಬಳು ಮಗಳಿದ್ದಾಳೆ ಅನ್ನೋದು ಮಾವಯ್ಯನಿಗೆ ಗೊತ್ತಿಲ್ಲ, ನಿನ್ನ ಮದುವೆ ಆಗ್ಬೇಕು ಅಂದ್ರೆ ಈ ವಿಷಯನ ಮುಚ್ಚಿಡ್ಬೇಕು ಅಪ್ಪು ಅಂತ ಹೇಳಿದ್ರೆ ಆಗ ಅದನ್ನ ಕೇಳಿ ರಾಮ್ ಶಾಕ್ ಆಗ್ತಾರೆ. ಆಗ ರಾಮ್, ಇದು ಹೇಗೆ ಸಾಧ್ಯ ಚಿಕ್ಕಿ, ಸೀತಾ ಮತ್ತು ಸಿಹಿ ಇಬ್ಬರು ಕೂಡ ಒಂದೇ, ಸಿಹಿ ವಿಷಯನ ಮುಚ್ಚಿಟ್ಟು ನಾನು ಸೀತಾನ ಮದುವೆ ಆಗೋಕೆ ಆಗಲ್ಲ, ನಾನು ಸಿಹಿನ ಆಲ್ರೆಡಿ ಮಗಳು ಅಂತ ಅಕ್ಸೆಪ್ಟ್ ಮಾಡಿದ್ದೀನಿ, ತಾತನಿಗೂ ಸಿಹಿಯ ಬಗ್ಗೆ ಗೊತ್ತು, ಅಶೋಕನ ಮದುವೆಯಲ್ಲಿ ಅವರಿಬ್ಬರೂ ಕೂಡ ಫ್ರೆಂಡ್ಸ್ ಆಗಿದ್ದಾರೆ, ಅವರೇ ಹೇಳಿದ್ರು ಅಲ್ವಾ ಸಿಹಿಯ ಬಗ್ಗೆ ಎಲ್ಲಾನೂ ಗೊತ್ತು ಅಂತ, ನೀವೇ ಹೇಳಿದ್ರಿ ತಾತನಿಗೆ ಎಲ್ಲ ವಿಷಯನೂ ಗೊತ್ತು ಅಂತ, ಎಲ್ಲ ವಿಷಯನೂ ಹೇಳಿದ್ರಿ ಅನ್ಕೊಂಡಿದ್ದೆ ಅಂತ ತುಂಬಾನೇ ಗಾಬರಿಯಿಂದ ಕೇಳ್ತಾರೆ. ಆಗ ಭಾರ್ಗವಿ, ಅಪ್ಪು ನಾನು ಆ ವಿಷಯನ ಹೇಳೋದಿಕ್ಕೆ ಹೆದರ್ಕೊಂಡೆ, ಡಿವೋರ್ಸ್ ಸಂಬಂಧ ಬಂದಾಗ ಮಾವಯ್ಯ ತುಂಬಾನೇ ಕಿರ್ಚಾಡಿದ್ರು, ಸೀತಾಗೆ ಮಗಳಿದ್ದಾಳೆ ಅನ್ನೋ ವಿಷಯ ನಾನು ಹೇಳಿಲ್ಲ, ನಿನ್ನ ಮತ್ತೆ ಸೀತಾ ಪ್ರೀತಿ ನನಗೆ ಗೊತ್ತಾಯ್ತು, ನಿನಗೆ ಮೋಸ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ ಅಪ್ಪು, ನೀನು ಖುಷಿಯಾಗಿರ್ಬೇಕು, ಅದಕ್ಕೆ ನಾನು ಸಿಹಿಯ ವಿಷಯನ ಮುಚ್ಚಿಟ್ಟೆ, ಹೇಳು ಅಪ್ಪು ನಾನು ಮಾಡಿರೋದು ತಪ್ಪ ಅಂತ ಕೇಳ್ತಾರೆ. ಆಗ ರಾಮ್ ಸೂರಿ ಹೇಳಿರೋ ಹಾಗೇನೆ ಸೀತಾ ಜೊತೆ ಮಾತಾಡೋದಿಕ್ಕೆ ಸೀತಾ ಅವರನ್ನ ತನ್ನ ಮನೆಗೆ ಕರೆಸ್ತಾರೆ. ಆಗ ಸೀತಾ ರಾಮ್ ಜೊತೆ ಮನೆಗೆ ಬರ್ತಾರೆ. ಆಗ ಭಾರ್ಗವಿಯವರು ಸೀತಾ ಹತ್ರ ಬಂದು, ಸೀತಾ ಇವಾಗ ನಮ್ಮ ಮಾವಯ್ಯನ ನೀನೇ ಉಳಿಸ್ಕೊಡ್ಬೇಕು, ನಿಮ್ಮಿಬ್ಬರ ವಿಷಯದಲ್ಲಿ ಅವರು ಸ್ವಲ್ಪ ಸೆನ್ಸಿಟಿವ್ ಆಗಿದ್ದಾರೆ, ಬೇರೆ ವಿಷಯಗಳನ್ನ ಅವರ ಹತ್ರ ಇವಾಗ ಮಾತಾಡೋದು ಬೇಡ ಸೀತಾ ಅಂತ ತುಂಬಾನೇ ನಾಟಕ ಮಾಡಿಕೊಂಡು ಭಾರ್ಗವಿ ಹೇಳ್ತಾರೆ. ಆಗ ಸೀತಾ ಅವರು ಯಾವ ವಿಷಯ ಅಂತ ಕೇಳ್ತಾರೆ. ಆಗ ವಿಶ್ವ ಅವರು, ನಿನಗೆ ಈಗಾಗಲೇ ಒಬ್ಬಳು ಮಗಳಿದ್ದಾಳೆ ಅನ್ನೋ ವಿಷಯ ನಮ್ಮ ಅಪ್ಪಾಜಿಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಆಗ ಸೀತಾಗೆ ತುಂಬಾನೇ ಬೇಜಾರಾಗುತ್ತೆ. ಆಗ ಸೀತಾ, ತಾತನ ಮುಂದೆ ನಮ್ಮ ಸಿಹಿ ಅಸ್ತಿತ್ವನ ಮುಚ್ಚಿಡಬೇಕಾ, ಪ್ಲೀಸ್ ನನ್ನನ್ನು ಕ್ಷಮಿಸಿ ಅಂತ ಹೇಳ್ತಾರೆ. ನಂತರ ಸೀತಾ ಅವರು ಸೂರಿ ಜೊತೆ ಮಾತಾಡೋದಿಕ್ಕೆ ರೂಮ್ಗೆ ಹೋಗ್ತಾರೆ. ಸೂರಿ ಮತ್ತೆ ಸೀತಾ ಇಬ್ಬರು ಕೂಡ ಮಾತಾಡ್ತಾ ಇದ್ದಾರೆ. ಆಗ ಸೂರಿ, ಸೀತಾ ಹಠ ಹಿಡಿದು ಇವತ್ತೇ ನಿನ್ನನ್ನು ನಮ್ಮ ಮನೆಗೆ ಕರೆಸಿಕೊಳ್ಳೋಕೆ ಕಾರಣ ಇದೆಯಮ್ಮ ಅಂತಾರೆ. ಆಗ ಸೀತಾ ಅವರು ಯಾಕೆ ಸರ್ ಅಂತ ಕೇಳ್ತಾರೆ. ಆಗ ಸೂರಿ, ನಿಮ್ಮ ಮನೆಯವರನ್ನೆಲ್ಲ ಕೇಳಿ ತಿಳಿಸು ಅಂತ ಹೇಳಿದ್ರೆ, ಆಗ ಸೀತಾ ನನಗೆ ಅಪ್ಪ ಅಮ್ಮ ಇಲ್ಲ, ಅಮ್ಮ ಅಪ್ಪನ ಸ್ಥಾನದಲ್ಲಿ ಅಂತ ಹೇಳೋಕೆ ಶುರು ಮಾಡಿ ಎಲ್ಲ ವಿಷಯನೂ ಸೂರಿ ಹತ್ರ ಸೀತಾ ಮಾತಾಡ್ತಾರೆ. ನಂತರ ಸೀತಾ ಅಳ್ತಾ ರೂಮಿಂದ ಹೊರಗಡೆ ಬರ್ತಾರೆ. ಇದನ್ನೆಲ್ಲ ಗಮನಿಸಿದ್ರೆ ಸೀತಾ ಅವರು ಸೂರಿ ಅವರಿಗೆ ಎಲ್ಲ ಸತ್ಯನ ಹೇಳಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಸೀತಾ ಕಣ್ಣೀರನ್ನು ಹಾಕ್ತಾ ಸಪ್ಪೆ ಮುಖನ ಮಾಡಿಕೊಂಡು ರಾಮ್ ಮನೆಯಿಂದ ಹೊರಡ್ತಾರೆ. ಇದನ್ನೆಲ್ಲ ಗಮನಿಸ್ತಾ ಇದ್ರೆ ಸೂರಿ ಸೀತಾ ಹತ್ರ ಏನು ಹೇಳಿರಬಹುದು? ಸೂರಿ ಸೀತಾಗೆ ಸಿಹಿ ಎನ್ನುವ ಒಬ್ಬಳು ಮಗಳಿದ್ದಾಳೆ ಅಂತ ಕೇಳಿದ ತಕ್ಷಣ ಸೀತಾ ಮತ್ತೆ ರಾಮ್ ಮದುವೆನ ಕ್ಯಾನ್ಸಲ್ ಮಾಡಿರಬಹುದಾ? ಸೀತಾ ಮತ್ತು ಸೂರಿ ಏನನ್ನ ಮಾತಾಡಿರಬಹುದು, ಏನಾಗಿರಬಹುದು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.